ಕೂಡ ಮಳೆ ಸುರಿದಿದೆ. ಆದರೆ ಮಳೆ ಮುಂದುವರಿಯುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಮೂಡಿದೆ. ಇದಕ್ಕೆ ಉತ್ತರ ಖಂಡಿತ ಇಲ್ಲ ಅಂತ ಹವಾಮಾನ ಇಲಾಖೆ ತಜ್ಞರು ಹೇಳ್ತಾ ಇದ್ದಾರೆ. ಕಳೆದ ವಾರ ರಾಜ್ಯದ ನಾನಾ ಕಡೆ ಮಳೆ ಸುರಿದಿದೆ. ಆದರೆ ಈ ಮಳೆ ಮುಂದುವರಿಯುವಂತ ಸಾಧ್ಯತೆಗಳು ಇಲ್ಲ. ಭಾರತೀಯ ಹವಾಮಾನ ಇಲಾಖೆ ಪ್ರಕಾರ ವಾತಾವರಣದಲ್ಲಿ ತೇವಾಂಶ 70% RH ಮೇಲಕ್ಕೆ ಹೋದ್ರಷ್ಟೇ ಬೇಸಿಗೆ ಮಳೆಯ ಲಕ್ಷಣಗಳು ಇರುತ್ತಂತೆ. ಈಗಾಗಲೇ ಬೇಸಿಗೆ ಮಳೆ ಬಂದು ಹೋಗಿರುವಂತ ಕಾರಣ ವಾತಾವರಣದಲ್ಲಿ ತೇವಾಂಶ 40% RHಗೆ ಬಂದು ತಲುಪಿದೆ. ಸಾಮಾನ್ಯವಾಗಿ 40% ರಿಂದ 70% ಆಸುಪಾಸಿನಲ್ಲಿ ಇದ್ರೆ ಮಳೆ ಸಾಧ್ಯತೆ ಇರೋದಿಲ್ಲ. ರಾಜ್ಯದ ಒಳನಾಡಿನಲ್ಲಿ ಗಾಳಿಯ ದಿಕ್ಕು ಬದಲಾವಣೆ ಜೊತೆಗೆ ಕನ್ಯಾಕುಮಾರಿ ಹಾಗೂ ಬಂಗಾಳ ಕೊಲ್ಲಿಯಲ್ಲಿ ಮುಂದಿನ ದಿನಗಳಲ್ಲಿ ವಾಯುಭಾರ ಕುಸಿತದ ಲಕ್ಷಣಗಳು ಗೋಚರವಾಗಿರುವುದರಿಂದ ಸದ್ಯಕ್ಕೆ ಮಳೆಯಾಗುವಂತ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಆದರೆ ಚಂಡಮಾರುತ ಸದ್ಯದ ಮಟ್ಟಿಗೆ ಕಾಣಿಸಿಕೊಂಡಿಲ್ಲ. ಮುಖ್ಯವಾಗಿ ಚಂಡಮಾರುತಕ್ಕೆ ಬೇಕಾದ ವಾತಾವರಣ ಪಶ್ಚಿಮದಿಂದ ಪೂರ್ವ ಭಾಗಕ್ಕೆ ಬೀಸುವ ಗಾಳಿಯ ದಿಕ್ಕಿನಲ್ಲಿ ಯಾವುದೇ ಬದಲಾವಣೆಗಳು ಗೋಚರವಾಗದ ಕಾರಣದಿಂದ ಚಂಡಮಾರುತದ ಆಗಮನದ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಐಎಂಡಿ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ.